ವಿಶೇಷತೆ ಇದೆ. 2000 ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಒಂದು ಫೇಮಸ್ ಕ್ಲಾಸಿಕಲ್ ಡಾನ್ಸ್ ಇತ್ತು, ಭರತನಾಟ್ಯ ಅಂತೇಳಿ. ಸೊ ಆ ಭರತನಾಟ್ಯದಲ್ಲಿ ಪ್ರಮುಖವಾಗಿ 81 ಭಂಗಿಗಳು. ಆ 81 ಭಂಗಿಗಳನ್ನ ನಾವು ಈ ನಟರಾಜನ ಮೂರ್ತಿಯಲ್ಲಿ ನೋಡ್ತೀವಿ. ಇದು ಜಾಗತಿಕ ವಾಸ್ತುಶಿಲ್ಪ ಕಲಾ ಪ್ರಪಂಚಕ್ಕೆ ಚಾಲುಕ್ಯರು ಕೊಟ್ಟಂತ ಅತಿ ಅಮೂಲ್ಯವಾದಂತ ಕೊಡುಗೆ ಇದು 18 ಕೈಗಳ ನಟರಾಜ. ಸರ್, ನನ್ನ ಹೆಸರು ಬಸವರಾಜ್ ಅಂತೇಳಿ. ತಮಗೆಲ್ಲ ಬಾದಾಮಿಗೆ ಹಾರ್ದಿಕವಾಗಿ ಸ್ವಾಗತಿಸಿ ಇಲ್ಲಿರ್ತಕ್ಕಂಥ ದೇವಾಲಯಗಳ ಬಗ್ಗೆ ಪರಿಚಯ ಕೊಡ್ತಾ ಇದ್ದೇನೆ. ನಾವಿರ್ತಕ್ಕಂಥದ್ದು ಬಾದಾಮಿಲಿ ಈಗ ದಕ್ಷಿಣದ ಬೆಟ್ಟ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದು ಉತ್ತರದ ಬೆಟ್ಟ. ಸೊ ಎರಡು ಬೆಟ್ಟದಲ್ಲಿ ಕಟ್ಟಿ ಮಾಡಿದ ಮತ್ತು ಕೊರೆದು ಮಾಡಿದ ದೇವಾಲಯಗಳನ್ನು ಗುರುತಿಸ್ತೀವಿ. ಅಂದ್ರೆ ಉತ್ತರದ ಬೆಟ್ಟದಲ್ಲಿ ಕಟ್ಟಿ ಮಾಡಿದ ದೇವಾಲಯಗಳು ಅಂದ್ರೆ ಒಂದ್ ಕಲ್ ಮೇಲೆ ಒಂದ್ ಕಲ್ಲು ಇರ್ತಾ ನಿರ್ಮಾಣ ಆಗುತ್ತೆ. ಇದು ಹಾಗಲ್ಲ, every one carved into the rock, ಒಂದೇ ಒಂದು ಅಖಂಡ ಬಂಡೆಯಲ್ಲಿ ನಿರ್ಮಾಣ ಆಗಿರೋದು. ಸೊ ಇದು ಮೊದಲನೇದಾಗಿ ಶಿವ ದೇವಾಲಯ, 2 ಮತ್ತು 3 2 ವಿಷ್ಣು ದೇವಾಲಯ, ನಾಲ್ಕನೇದು ಜೈನ್ ದೇವಾಲಯ. ಈ ನಾಲ್ಕನ್ನ ಸರಿಸುಮಾರಾಗಿ 1400 ವರ್ಷಗಳ ಹಿಂದೆ ಚಾಲುಕ್ಯ ರಾಜಮನೆತನ ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ಈ ಗುಹಾಂತರ ದೇವಾಲಯಗಳ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕಿಂತ ಪೂರ್ವದಲ್ಲಿ ಚಾಲುಕ್ಯರು 1600 ವರ್ಷಗಳ ಹಿಂದೆ ಐಹೊಳೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು. ಐಹೊಳೆ ಚಾಲುಕ್ಯರಿಗೆ ಮೊದಲನೇ ರಾಜಧಾನಿ, ಬಾದಾಮಿ ಬಂದ್ಬಿಟ್ಟು ಚಾಲುಕ್ಯರಿಗೆ ಎರಡನೇ ರಾಜಧಾನಿ. ಸೊ ಇಲ್ಲಿರ್ತಕ್ಕಂಥ ಕಲ್ಲುಗಳೇನಂದ್ರೆ ಇವೆಲ್ಲ ಮರಳು ಶಿಲೆ, ಸೆಡಿಮೆಂಟರಿ ರಾಕ್ ಅಂತೀವಿ. ಆಮೇಲೆ ನೀವು ಈ ಕಲ್ಲಲ್ಲಿ ನೋಡ್ಬೋದು ಜಾಸ್ತಿ ಕಲರ್ ಬಂದ್ಬಿಟ್ಟು ಆಲ್ಮಂಡ್ ಕಲರ್. ಸೊ ಈ ಕಲ್ಲಿನ ಬಣ್ಣ ಜಾಸ್ತಿ ಆಲ್ಮಂಡ್ ಕಲರ್ ಇರೋದ್ರಿಂದ ಆಲ್ಮಂಡ್ ಅನ್ನೋ ಶಬ್ದವನ್ನ ಭಾರತದ ಯಾವುದೇ ಭಾಷೆಗೆ ಭಾಷಾಂತರಿಸಿ ಆಲ್ಮಂಡ್ ಆಸ್ ನೌನ್ ಆಸ್ ಬಾದಾಮ್ ಅಂತ ಆಗುತ್ತೆ. ಸೊ ಹಾಗಾಗಿ ಈ ಊರಿಗೆ ಬಾದಾಮಿ ಅಂತ ಹೆಸರು. ಸೊ ಈ ಬಾದಾಮಿಯಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಶಿವನ ಗುಹಾಂತರ ದೇವಾಲಯ. ಶಾಸನದ ಆಧಾರದಲ್ಲಿ ಇವುಗಳನ್ನ ಕಲ್ಮನೆಗಳು ಅಂತ ಕರೆದ್ರು ಕ್ರಿಸ್ತ 578ರಲ್ಲಿ. ನಾನು ನಿಮ್ಗೆ ಆ ಶಾಸನವನ್ನ ಮೇಲ್ಗಡೆ ತೋರಿಸ್ತೀನಿ. ಸೊ ಇದರ ನಿರ್ಮಾಣ ಯಾವಾಗಲೂ ಮೇಲ್ಗಡೆಯಿಂದ ಕಟ್ ಆಗ್ತಾ ಕಂಬದ ಜೊತೆಗೆ ಕೆಳಗಡೆ ಬಂದು ಫಿನಿಶಿಂಗ್ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಮೊದಲೇ ಶಿವ ದೇವಾಲಯ. ನೀವು ಚಾಲುಕ್ಯರ ದೇವಾಲಯಗಳನ್ನ ನೋಡುವಾಗ ವಾಸ್ತು ಶಿಲ್ಪ ಮತ್ತು ಶೈಲಿ ಹೇಗಿರುತ್ತಂದ್ರೆ ಜಾಸ್ತಿ ಕಂಬಗಳು ನಮಗೆ ಚೌಕಾಕಾರದಲ್ಲಿ ಸಿಗ್ತಕ್ಕಂಥದ್ದು. ಶಿಲ್ಪಗಳು ಹೇಗಿರುತ್ತೆ, ಒಂದ್ ನಿಮಿಷ ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಶಿಲ್ಪಗಳು ಕಾಣಿಸ್ತಾ ಇದೆಯಲ್ಲ, ಇದು ಕಲ್ಲಿನ ಹೊರಭಾಗದಲ್ಲಿ ಶಿಲ್ಪಗಳು, ಸ್ಟೋನ್ ಔಟ್ಸೈಡ್ the architecture ಅಂತೀವಿ. ಸೊ ಇಲ್ಲಿ ಹೊರಗಡೆ ಇರ್ತಕ್ಕಂಥದ್ದು stone outside the architecture. Almost ನೀವು ಬಾದಾಮಿ ಪಟ್ಟದ ಕಲ್ಲಲ್ಲಿ ನೋಡುವಾಗ ಇದೇ ತರ ಶಿಲ್ಪಗಳನ್ನ ಜಾಸ್ತಿ ಗುರುತಿಸ್ತೀವಿ. ಸೊ ಇದು ನಟರಾಜನ ಶಿಲ್ಪ. ಸಾಮಾನ್ಯವಾಗಿ ಭಾರತವನ್ನ ಪ್ರವಾಸ ಮಾಡುವಾಗ ನಟರಾಜನ ಶಿಲ್ಪಗಳು 8 ಕೈ, 4 ಕೈ, 10 ಕೈ ಇರೋದಿರುತ್ತೆ. ಬಟ್ ಇದಕ್ಕೆ ಎಡಗಡೆ 9, ಬಲಗಡೆ 9, ಒಟ್ಟು 18 ಕೈಗಳಿದೆ. ಸೊ ಚಾಲುಕ್ಯ ಶಿಲ್ಪಿ ಇದಕ್ಕೆ 18 ಕೈಗಳನ್ನು ಯಾಕೆ ತೋರ್ದ ಅಂದ್ರೆ ಇದರಲ್ಲೊಂದು ವಿಶೇಷತೆ ಇದೆ. 2000 ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಒಂದು ಫೇಮಸ್ ಕ್ಲಾಸಿಕಲ್ ಡಾನ್ಸ್ ಇತ್ತು, ಭರತನಾಟ್ಯ ಅಂತೇಳಿ. ಸೊ ಆ ಭರತನಾಟ್ಯದಲ್ಲಿ ಪ್ರಮುಖವಾಗಿ 81 ಭಂಗಿಗಳು. ಆ 81 ಭಂಗಿಗಳನ್ನ ನಾವು ಈ ನಟರಾಜನ ಮೂರ್ತಿಯಲ್ಲಿ ನೋಡ್ತೀವಿ. Just you do permutation combination, ಅಂದ್ರೆ 9 ಗುಂಡ್ಲೆ 9 ಮಾಡಿ, ಅಂದ್ರೆ 9 into 9 or 9 cross 9, all 81 dancing movement ಅನ್ನ ಈ ನಟರಾಜನ ಮೂರ್ತಿಯಲ್ಲಿ ನೋಡ್ತೀವಿ. ಇದು ಜಾಗತಿಕ ವಾಸ್ತುಶಿಲ್ಪ ಕಲಾ ಪ್ರಪಂಚಕ್ಕೆ ಚಾಲುಕ್ಯರು ಕೊಟ್ಟಂತ ಅತಿ ಅಮೂಲ್ಯವಾದಂತ ಕೊಡುಗೆ ಇದು 18 ಕೈಗಳ ನಟರಾಜ. ನೀವು ತಮಿಳುನಾಡಿನಲ್ಲಿ ನೋಡ್ಬೋದು 16 ಕೈ ನಟರಾಜ, ಅದು ಚಿದಂಬರಂದಲ್ಲಿರೋದು. ಸೊ ಇದು ಎಂಟೈರ್ ವರ್ಲ್ಡ್ ಆರ್ಕಿಟೆಕ್ಚರ್ ಅಲ್ಲಿ ಬಹಳ ಅದ್ಭುತವಾದಂತ ಶಿಲ್ಪ. ಇಲ್ಲಿ ನಂದಿ, ಗಣೇಶ, ಗಣೇಶನ ಸಹೋದರ ಅವನು ಕಾರ್ತಿಕ ಅಥವಾ ಸುಬ್ರಹ್ಮಣ್ಯ ಅಂತೇಳಿ ಮೃದಂಗವನ್ನು ಬಾರಿಸ್ತಕ್ಕಂಥದ್ದು. ಸ್ವಲ್ಪ ಕೆಳಗಡೆ ನೋಡಿ, ಇವೆಲ್ಲ ಕುಬ್ಜಗಣಗಳು ಅಥವಾ ಲಿಲ್ಲಿ ಪುಟ್ಸ್ ಅಂತೀವಿ. ಸ್ವಲ್ಪ ಎಲ್ಲ ಜಾಸ್ತಿ ಹೋಗಿದೆ. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಕೇವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಇಲ್ಲಿ ಒಳಗಡೆ ಹೋಗೋಣ ಈಗ.